ನಾನು ಕದ್ದ ಕತೆ ಆರು. ಮೊನ್ನೆ ನಮ್ಮ ಸಹೋದ್ಯೋಗಿ ಮಿತ್ರರೊಬ್ಬರು ತಮ್ಮ ಮಗಳಿಗೆ, ಸರ್ ಏನಾರು ಒಂದು ಕಿವಿ ಮಾತು ಹೇಳಿ ಅಂತಂತಂದರು. ಏನು ಹೇಳಬೇಕು ಅಂತ ನನಗೆ ಆ ಕ್ಷಣದಲ್ಲಿ ತೋಚಲಿಲ್ಲ. ಆದರೂ ಸಹ ಒಂದು ನಾನು ಓದಿರ್ತಕ್ಕಂಥ ಪ್ರಾಯಶಃ ಹೇಗೋ ಇದು ನಮಗೆ ಇದ್ದಂಥ ಪದ್ಯ ಇರಬಹುದು, the spider and the man ಅಂತವ ಕವಿ ಮರ್ತೋಗ್ಬಿಟ್ಟಿದ್ದಾರೆ. ಅದನ್ನು ಆಗೋ ಆ ಹೆಣ್ಮಕ್ಳಿಗೆ ಹೇಳಿದೆ. ಅಂದರೆ ಇದೆಲ್ಲರಿಗೂ ಅಪ್ಲೈ ಆಗ್ತಕ್ಕಂಥದ್ದು. ಅಂದರೆ ಜೀವನದಲ್ಲಿ ಯಾವತ್ತೂ ಸಹ ಉತ್ಸಾಹವನ್ನು ನಾವು ಕಳ್ಕೋಬಾರ್ದು, ಯಾವತ್ತೂ ಕಳ್ಕೋಬಾರ್ದು, ಯಾವತ್ತಿಗೂ ಅಂತಂದರೆ ಯಾವತ್ತಿಗೂ. ಅದೇ ಅದ್ರ ಕತೆ. ಇದನ್ನು ನೀವೆಲ್ಲ ಕೇಳಿರ್ತೀರಿ. ಆದರೂ ಸಹ ನಾನೊಮ್ಮೆ ಈಗ ಇದು ರಿಪೀಟ್ ಮಾಡೋದನ್ನು ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂತಂದರೆ, ತುಂಬ ಜೀವನದಲ್ಲಿ ಉತ್ಸಾಹವನ್ನು ಕಳ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ತಾನು ಆ ರೂಮಲ್ಲಿ ಒಂದು ಟೇಬಲ್ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಅವನಿಗೆ ಜೀವನದಲ್ಲಿ ಏನು ಬೇಡ ಅನಿಸ್ಬಿಡುತ್ತೆ. ಆ ಸಂದರ್ಭದಲ್ಲಿ ಒಂದು ಜೇಡ ಏನಾಗುತ್ತೆ, ಅದು ಮೇಲೆ ಹತ್ತು ಹತ್ತುತ್ತಾ ಹೋಗುತ್ತೆ. ಅಂದರೆ ಅದು ಆ ಒಂದು ಕಟ್ಟಡವನ್ನು ಹತ್ತಿ ಪಕ್ಕಕ್ಕೆ ಹೋಗಬೇಕಾಗಿರುತ್ತೆ. ಹತ್ತುತ್ತೆ, ಅರ್ಧ ಅಡಿ ಹತ್ತುತ್ತೆ, ಮತ್ತೆ ಬೀಳುತ್ತೆ, ಮತ್ತೆ ಸ್ವಲ್ಪ ದೂರ ಹತ್ತುತ್ತೆ, ಮತ್ತೆ ಬೀಳುತ್ತೆ, ಮತ್ತೆ ಹತ್ತುತ್ತೆ, ಮತ್ತೆ ಬೀಳುತ್ತೆ. ಈ ವ್ಯಕ್ತಿ ಇರ್ತಾನಲ್ಲ, ಅದನ್ನು ನೋಡ್ತಾ ಇರ್ತಾನೆ, ಅದನ್ನು ನೋಡ್ತಾನೆ ನೋಡ್ತಾನೆ, ಇದೇನಿದು, ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ, ಇದು ಯಾವ ಸೀಮೆದಿದು, ಒಂದು ಸರಿ ಚಂದ, ಎರಡು ಸರಿ ಚಂದ, ಮೂರು ಸರಿ ಚಂದ, ಹತ್ತುತ್ತೆ ಬೀಳುತ್ತೆ, ಹತ್ತುತ್ತೆ ಬೀಳುತ್ತೆ, ಹತ್ತುತ್ತೆ ಬೀಳುತ್ತೆ. ಅವನಿಗೂ ಜೀವನದಲ್ಲಿ ಸಾಕಷ್ಟು ಬೇಸರ ಆಗೋಗ್ಬಿಟ್ಟಿರುತ್ತೆ. ತುಂಬ ಕೆಲವನ್ನ ಎಲ್ಲ ಪ್ರಯತ್ನ ಮಾಡಿ ನೊಂದಿರ್ತಕ್ಕಂಥ ಮನುಷ್ಯ ಸಾಕಷ್ಟು ಡ್ಯಾಸ್ಪರೇಟಾಗಿ ಕೂತ್ಕೊಂಡ್ಬಿಟ್ಟಿರ್ತಾನೆ. ಅಂದರೆ ತುಂಬ ಕೆಳಗೆ ಮಟ್ಟಕ್ಕೆ ಅವನ ಮನಸ್ಥಿತಿ ಹೋಗ್ಬಿಟ್ಟು ದುರ್ಬಲವಾಗಿ. ಆದರೆ ಅವನಿಗೆ ಈ ಸಂದರ್ಭದಲ್ಲಿ ಆ ಜೇಡನ ಬಗ್ಗೆ ಒಂದು ಕುತೂಹಲ ಹುಟ್ಟುಬಿಡುತ್ತೆ. ಇದೇನು ಪದೇ ಪದೇ ಹತ್ತುತ್ತೆ, ಮತ್ತೆ ಇಳಿಯುತ್ತೆ, ಮತ್ತೆ ಹತ್ತುತ್ತೆ, ಇಳಿಯುತ್ತೆ, ಐದು ಸರಿ ಆಗೋಯ್ತು, ಮತ್ತೆ ನೋಡ್ತಾನೆ, ನೋಡೋಣ ಏನು ಮಾಡುತ್ತೆ ಅಂತವ. ಆರನೇ ಸರಿ ಹೋಗ್ತು, ಮತ್ತೆ ಬೀಳುತ್ತೆ ಅದು. ಏಳನೇ ಸರಿ ಮತ್ತೆ ಹತ್ತುತ್ತೆ, ಮತ್ತೆ ಬೀಳುತ್ತೆ. ಎಂಟನೇ ಸರಿ ಹತ್ತುತ್ತೆ, ಮತ್ತೆ ಬೀಳುತ್ತೆ. ಇವನಿಗಂತೂ ಬಹಳ ಕುತೂಹಲ ಉಂಟಾಗ್ಬಿಡುತ್ತೆ, ಏನು ಮಾಡುತ್ತೆ ನೋಡೋಣ ಅಂತ. ಒಂಬತ್ತನೇ ಸತಿ ಹತ್ತಿ ಕೊನೆಗೆ ಇನ್ನೇನು ಸ್ವಲ್ಪ ಇರಬೇಕಾದ್ರೆ ಬಿದ್ದೇ ಬಿಡುತ್ತೆ. ಅವನಲ್ಲಿ ಡಿಸೈಡ್ ಮಾಡ್ತಾನೆ, ಇಷ್ಟೇ ಆಯಿತು ಕತೆ, ನಮ್ಮದು ಇದೇ ಕತೆ ಅಂತ. ಆದರೆ ಆ ಜೇಡ ಇದೆಯಲ್ಲ, ಮತ್ತೆ ಹತ್ತುತ್ತೆ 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 ಹತ್ತುತ್ತೆ. ಇವನು ನೋಡ್ತಲೇ ಇರ್ತಾನೆ. ಕೊನೆಗೆ ತನ್ನ ಗುರಿಯನ್ನು, ಗೋಲನ್ನು ಮುಟ್ಟೇ ಬಿಡುತ್ತೆ. ಗುರಿ ತಲುಪಿ ಆ ಕಡೆ ಹೋಗ್ಬಿಡುತ್ತೆ. ಇವನಿಗೆ ನಿಜವಾಗ್ಲೂ ಆಶ್ಚರ್ಯ ಆಗೋಗ್ಬಿಡುತ್ತೆ. ಅಬ್ಬಾ, ಎಷ್ಟು ಸಾರಿ ಹತ್ತುತ್ತು ಬೀಳ್ತು, ಹತ್ತುತ್ತು ಬೀಳ್ತು, ಆದರೂ ಕೊನೆಗೂ ಸೋಲು ಒಪ್ಕೊಳ್ಳಿಲ್ವಲ್ಲ ಅದು. ಹಾಂ, ಕೊನೆಗೂ ತನ್ನ ಗುರಿನ ಮುಟ್ಬಿಟ್ಟು ಹೋಗ್ಬಿಡುತ್ತಲ್ಲ. ಆವಾಗ ಅವನಿಗೆ ಉತ್ಸಾಹ ಬರುತ್ತೆ. ಹೌದು, ಮನುಷ್ಯ ಇರೋ ತನಕ ಹೋರಾಡ್ತಲೇ ಇರಬೇಕು, ಏನಾದರೂ ಮಾಡ್ತಲೇ ಇರಬೇಕು, ಯಾವತ್ತಿಗೂ ಸೋಲನ್ನು ಒಪ್ಕೋಬಾರ್ದು ಅಂತ ನಿರ್ಧಾರ ಮಾಡ್ತಾನೆ. ಅವನು ಹೋಗ್ಬಿಟ್ಟು ನಂತರ ತನ್ನ ಸಾಧನೆಗೆ ಹೊರಡ್ತಾನೆ. ಇದು ಈ ಒಂದು ಕಥೆ, ಅಂದರೆ ಕವಿತೆಯ ಒಂದು ಭಾವಾರ್ಥ ಮತ್ತು ಅರ್ಥ. ಪ್ರಾಯಶಃ ನಿಮಗೂ ಅರ್ಥ ಆಗಿರ್ಬೋದು. ಆ ಮ ಆ ಮಗಳಿಗೆ ಹೇಳಿದೆ ನಾನದು, ಖುಷಿಯಾಗಿ ಹೋದ್ಲವಳು. ಅಂದರೆ ನಾನಿಲ್ಲಿ ಎಲ್ಲರಿಗೂ ಏನು ಹೇಳ್ತಾ ಇರೋದು ಅಂತಂತಂದರೆ, ಯಾವತ್ತಿಗೂ ನಾವು ಪ್ರಯತ್ನಗಳನ್ನು ಮಾಡ್ತಲೇ ಇರಬೇಕು. ಇರೋ ತನಕ, ಜೀವನ ಇರೋ ತನಕ ನಾವು ಏನಾದರೂ ಮಾಡ್ತಲೇ ಇರಬೇಕು. ಯಾವತ್ತೋ ಒಂದು ದಿವಸ ಗುರಿ ತಲುಪ್ತೀವಿ, ತಲುಪ್ತಾನೆ ಇರ್ಬೋದು, ತಲುಪ್ತಾನೆ ಇರ್ಬೋದು, ಏನೋ ಒಂದು ಆಗ್ಬೋದು. ಆದರೆ ಒಂದು ನಾವು ಪ್ರಯತ್ನವನ್ನು ಮಾಡೋದು ಮಾತ್ರ ಯಾವ ಕಾರಣಕ್ಕೂ ಬಿಡಬಾರ್ದು. ಆವಾಗ ಇಂದಲ್ಲ ನಾಳೆ ನಾವು ಏನಾದ್ರು ಒಂದು ಅನುಕೂಲ ಆಗೇ ಆಗುತ್ತೆ. ಏಕೆಂದರೆ ಆ ದೇವರು ನನ್ನ ಕೈ ಬಿಡಲ್ಲ. ದೇವರು ನನ್ನ ಇದ್ದಾನ, ಖಂಡಿತ ಇದ್ದಾನೆ. ಎಸ್, ಧನ್ಯವಾದಗಳು. ನಾಲ್ಕಾರು ಜನಕ್ಕೆ ನಿಮಗೆ ಇಷ್ಟ ಆದರೆ ಹೇಳಿ. ಧನ್ಯವಾದಗಳು.